ಫಸ್ಟ್ ಟೈಮ್ ಬಂದಿದ್ದೀನಿ. ಏ ಅದ್ಭುತವಾಗಿದೆ ರೀ ನಿಜವಾಗ್ಲೂ. ಯಾವನಿಗೆ ಬೇಕು ಆ ಟ್ರಾಫಿಕ್ಕು, ಯಾವನಿಗೆ ಬೇಕು ಆ ಸೌಂಡ್ಗಳು, ಆ ಕಿರಿಕಿರಿ, ಆ ಕೆಲಸಗಳು, ಅಯ್ಯಯ್ಯಪ್ಪ ಬೇಡ ಅನ್ಸ್ಬಿಡುತ್ತೆ. ಎಂಥ ಸುಂದರವಾಗಿದೆ ನೋಡಿ. ಅಬ್ಬಬ್ಬ, ಎಲ್ಲ ಅಗ್ರಿಕಲ್ಚರಲ್ ಲ್ಯಾಂಡ್ಸ್ಗಳು, ಎಲ್ಲ ಬೆಳೆ ಬೆಳ್ಕೊಂಡು ನೆಮ್ಮದಿಯಾಗಿ ನಮ್ಮ ರೈತರು. ಅವ್ರಿಗೇನು ನೆಮ್ಮದಿ ಇಲ್ಲ ಪಾಪ, ಕಷ್ಟ ಬೀಳ್ತಾರೆ. ಇರಲಿ, ಇದ್ದಿದ್ರಲ್ಲಿ ಅಟ್ಲೀಸ್ಟ್ ಒಳ್ಳೆ ಗಾಳಿ, ಒಳ್ಳೆ ನೀರು ಆದರೂ ಸಿಗುತ್ತೆ ಅಲ್ವಾ? ಅದೃಷ್ಟ ಮಾಡಿರ್ಬೇಕು ಇಂಥ ಎಂಜಾಯ್ಮೆಂಟ್ ನೋಡೋದು. ಸಖತ್ತಾಗಿದೆ ವಿಲೇಜ್ ಎನ್ವಿರಾನ್ಮೆಂಟು. ತುಂಬ ಬೇಜಾರಾಗ್ಬಿಟ್ಟಾಗ ಇಂಥ ಹಳ್ಳಿ ಕಡೆ ಬಂದ್ಬಿಟ್ರೆ ಆಹಾ, ಗಾಳಿ ನೋಡಿ ತಣ್ಣಗೆ, ಫೀಲಿಂಗ್ ಹ್ಯಾಪಿ ರೀ. ಸುಖ ಅಂದರೆ ಇದೆ, ಒಳ್ಳೆ ಗಾಳಿ, ಒಳ್ಳೆ ನೀರು, ಒಂದು ಅಷ್ಟೊತ್ತು ಹೊರಗಡೆ ಪ್ರಪಂಚ, ಎಂಜಾಯ್ಮೆಂಟು ಜೊತೆಗೆ ದುಡಿಮೆ ಎಲ್ಲ ಸೇರ್ಬಿಟ್ರೆ ಸಾಕಪ್ಪ ಸಾಕು ಲೈಫು ಅನ್ಸ್ಬಿಡುತ್ತೆ. The beauty of life is agriculture.